ಗೆಳೆಯರೇ, ನಾವಿವತ್ತು ಇನ್ಸ್ಟಾಗ್ರಾಮ್ನ ಒಂದು ಶೇರ್ ಲಿಸ್ಟ್ನಿಂದ ಯಾವುದಾದ್ರೂ ವ್ಯಕ್ತಿ ಒಂದು ಅಕೌಂಟನ್ನು ರಿಮೂವ್ ಮಾಡೋದು ಹೇಗೆ ಅಂತ ಚರ್ಚೆ ಮಾಡೋಣ. ನಾವು ಇನ್ಸ್ಟಾಗ್ರಾಮ್ನಲ್ಲಿ ನಾವು ಯಾರಿಗಾದರೂ ಏನಾದರೂ ಶೇರ್ ಮಾಡ್ತಾ ಇದ್ದೀವಿ ಅಂದರೆ ಅದು ಅವ್ರ ಹೆಸರು ಶೇರ್ ಲಿಸ್ಟ್ನಲ್ಲಿ ಬಂದಿರುತ್ತೆ. ಅದನ್ನು ನಾವು ರಿಮೂವ್ ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಯಾವುದಾದ್ರೂ ಒಂದು ರೀಲ್ಸ್ನ ಶೇರ್ ಮಾಡಿ ತೋರಿಸ್ತೀನಿ. ಈ ರೀತಿ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಏನು ಲಿಸ್ಟ್ ಬರುತ್ತೆ, ಇದೇ ಶೇರ್ ಲಿಸ್ಟು. ಇದರಿಂದ ನಾವು ಇಲ್ಲಿಂದ ನಾವು ಯಾರಿಗಾದರೂ ಈಸಿಯಾಗಿ ರಿಮೂವ್ ಮಾಡಬಹುದು. ಈ ಒಂದು ಶೇರ್ ಲಿಸ್ಟ್ನಿಂದ ಯಾರಿಗಾದರೂ ರಿಮೂವ್ ಮಾಡ್ತಾ ಇದೀವಿ ಅಂದ್ಕೊಳ್ಳಿ. ಇದೇ ಒಂದು ಪ್ರೊಫೈಲ್ನ ಎಕ್ಸಾಂಪಲ್ಗಾಗಿ ಈ ಒಂದು ಪ್ರೊಫೈಲ್ನ ನಾನು ರಿಮೂವ್ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಈ ಒಂದು ಪ್ರೊಫೈಲ್ನ ರಿಮೂವ್ ಮಾಡ್ಬೇಕಂದ್ರೆ ನಾನು ಏನು ಮಾಡ್ತೀನಿ ಅಂದರೆ ಅವರ ಒಂದು ಹೆಸರನ್ನ ಮೆಸೆಂಜರ್ನಲ್ಲಿ ಹುಡುಕ್ಬೇಕಾಗತ್ತೆ. ಹೇಳ್ತೀನಿ ನೋಡಿ. ಈ ಒಂದು ಪ್ರೊಫೈಲ್ನ ನಾವು ಇಲ್ಲಿಂದ ರಿಮೂವ್ ಮಾಡ್ಬೇಕಂದ್ರೆ ಬ್ಯಾಕ್ ಬನ್ನಿ, ಮತ್ತೆ ಬ್ಯಾಕ್ ಬನ್ನಿ. ಸಂಪೂರ್ಣವಾಗಿ ಈ ರೀತಿ ಬ್ಯಾಕ್ ಬಂದ ನಂತರದಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ಇಲ್ಲಿ ಮೆಸೆಂಜರ್ನ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಏನು ಮೆಸೇಜ್ ಸಿಂಬಲ್ ಇರುತ್ತೆ ಇಲ್ಲಿದೆ ನೋಡಿ ಕಾರ್ನರ್ನಲ್ಲಿ, ಈ ಒಂದು ಮೆಸೆಂಜರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಆ ಒಂದು ವ್ಯಕ್ತಿಯ ಪ್ರೊಫೈಲ್ನ ಸರ್ಚ್ ಮಾಡ್ಕೊಳ್ಳಿ, ಇಲ್ಲಿಂದ ಎಲ್ಲಿದೆ ಅಂತ. ಯಾಕೆಂದರೆ ಆ ಒಂದು ವ್ಯಕ್ತಿಯ ಪ್ರೊಫೈಲ್ನ ಇಲ್ಲಿದೆ ನೋಡಿ. ಈ ಒಂದು ಪ್ರೊಫೈಲ್ನ ನಾವು ಶೇರ್ ಲಿಸ್ಟ್ನಿಂದ ರಿಮೂವ್ ಮಾಡ್ತಾ ಇದ್ದೀವಿ. ಈ ಒಂದು ವ್ಯಕ್ತಿಯ ಒಂದು ಪ್ರೊಫೈಲ್ನ ಏನು ಮಾಡ್ಬೇಕಂದ್ರೆ ಇದನ್ನು ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿ ಹಿಡಿಬೇಕು, ಒತ್ತಿ ಹಿಡಿಬೇಕು. ಒತ್ತಿ ಹಿಡಿದ ನಂತರದಲ್ಲಿ ಏನು ಮಾಡ್ಬೇಕಂದ್ರೆ ಡಿಲೀಟ್ ಅಂತ ಆಪ್ಷನ್ ಇರುತ್ತೆ. ಅಲ್ಲಿಂದ ಅವು ನಮ್ಮ ಎಲ್ಲ ಮೆಸೇಜಸ್ಗಳನ್ನ ಡಿಲೀಟ್ ಮಾಡಬೇಕು. ಅವ್ರು ಏನು ಮೆಸೇಜಸ್ನ ಕಳಿಸಿದ್ದಾರೆ ಅವ್ರುಗಳನ್ನೆಲ್ಲವನ್ನು ಕೂಡ ನಾವು ಇಲ್ಲಿಂದ ಅವರ ಪ್ರೊಫೈಲ್ನ ಸಂಪೂರ್ಣವಾಗಿ ಈ ರೀತಿ ಅವರ ಮೆಸೇಜಸ್ಗಳನ್ನ ಡಿಲೀಟ್ ಮಾಡ್ಕೋಬೇಕು. ನೋಡಿ, ಡಿಲೀಟ್ ಆಗಿದೆ. ಡಿಲೀಟ್ ಆದ ನಂತರದಲ್ಲಿ ಆಟೋಮೆಟಿಕ್ಕಾಗಿ ಅದೇನಾಗುತ್ತೆ, ಶೇರ್ ಲಿಸ್ಟ್ನಿಂದ ರಿಮೂವ್ ಆಗುತ್ತೆ. ನಾನು ಹೋಗಿ ತೋರಿಸ್ತೀನಿ ಶೇರ್ ಲಿಸ್ಟ್ನಲ್ಲಿ ಇದೆ ಅಂತ. ನೋಡಿ, ಈ ಒಂದು ರೀಲ್ಸ್ ಪ್ಲೇ ಆಗ್ತಾ ಇದೆ. ಇದರ ಒಂದು ಶೇರ್ ಲಿಸ್ಟ್ನ ಓಪನ್ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ವ್ಯಕ್ತಿಯ ಪ್ರೊಫೈಲ್ ಅನ್ನೋದು ಇಲ್ಲಿಂದ ಸಂಪೂರ್ಣವಾಗಿ ರಿಮೂವ್ ಆಗಿದೆ. ಈ ರೀತಿ ನಾವು ಇನ್ಸ್ಟಾಗ್ರಾಮ್ನ ಶೇರ್ ಲಿಸ್ಟ್ನಿಂದ ಯಾವುದಾದ್ರೂ ವ್ಯಕ್ತಿಯ ಒಂದು ಪ್ರೊಫೈಲ್ನ ಅಥವಾ ಅಕೌಂಟನ್ನು ಈಸಿಯಾಗಿ ರಿಮೂವ್ ಮಾಡಬಹುದು.